Hi hello friends, welcome back to my channel. ಇವತ್ತಿನ ವಿಶೇಷ ಏನು ಅಂತ ಹೇಳಿದ್ರೆ, ಶ್ರಾವಣ ಶನಿವಾರದ ಕೊನೆಯ ವಾರ, ಮೀನ್ಸ್ ಶ್ರಾವಣದ ಕೊನೆಯ ಅಂತ ಕೂಡ ನಾವು ಬಂದಿದ್ದೀವಿ. ಶನಿವಾರ ಇವತ್ತು ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಶ್ರಾವಣ ಅಲ್ವಾ, ಸೊ ಕೊನೆ ಶನಿವಾರ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ನಾವು ಹೋಗ್ತಾ ಇರೋಂಥ ದೇವಸ್ಥಾನ ಬಂದ್ಬಿಟ್ಟು ಚಿಕ್ಕಬಳ್ಳಾಪುರದ ನಿಯರೆಸ್ಟ್ ಇರೋವಂಥ ದೇವಸ್ಥಾನ. ಅದು ಯಾವ ದೇವಸ್ಥಾನ ಅಂತ ಹೇಳಿದ್ರೆ ನಿಮಗೆ ಮುಂದೆ ಗೊತ್ತಾಗುತ್ತೆ. ವಿಡಿಯೋನ ಕೊನೆವರೆಗೂ ನೋಡಿ ಫ್ರೆಂಡ್ಸ್. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ನೋಡ್ತಾ ಇದ್ದೀರಾ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಂದುವರಿಸ್ತಾ ಇದ್ದೀನಿ ಸ್ನೇಹಿತರೆ. ಇದು ಇರುವಂಥದ್ದು ಚಿಕ್ಕಬಳ್ಳಾಪುರದಿಂದ ಎಂಟು ಕಿಲೋಮೀಟರ್ ಒಳಗಡೆ. ಈ ದೇವಸ್ಥಾನ ಬಂದ್ಬಿಟ್ಟು ಜಾಲಾರ ನರಸಿಂಹಸ್ವಾಮಿ ದೇವಸ್ಥಾನ ಅಂತ ಹೇಳಿ ಫೇಮಸ್ಸು. ಚಿಕ್ಕಬಳ್ಳಾಪುರ ನಿಯರೆಸ್ಟ್ ಇರೋವಂಥವ್ರೆಲ್ಲರಿಗೂ ಈ ದೇವಸ್ಥಾನ ಗೊತ್ತೇ ಇರುತ್ತೆ. ಇದು ತುಂಬ ಹಳೇ ದೇವಸ್ಥಾನ, ಪುರಾತನದ ದೇವಸ್ಥಾನ ಅಂತ ಕೂಡ ಹೇಳ್ತಾರೆ. ಅದೇ ರೀತಿ ಫೇಮಸ್ಸು ಕೂಡ ಇಲ್ಲಿ. ಶ ಶ್ರಾವಣ ಶನಿವಾರದಲ್ಲಿ ಹಾಗೆ ಹೋಳಿ ಹಬ್ಬದ ಟೈಮಲ್ಲಿ ಮಾತ್ರ ಜನ ಜಾಸ್ತಿ ಇರ್ತಾರೆ ಇಲ್ಲಿ. ಈ ದೇವಸ್ಥಾನ ಬಂದ್ಬಿಟ್ಟು ಬೆಟ್ಟದ ಮೇಲೆ ಕೂಡ ಒಂದು ದೇವರಿದೆ, ಸೇಮ್ ಇದೇ ದೇವರು, ಮೂಲ ದೇವರಿದೆ ಮೇಲೆ. ಇಲ್ಲಿ ಕೆಳಗಡೆ ಒಂದು ವಿಗ್ರಹ ಇಟ್ಟಿದ್ದಾರೆ. ಇಲ್ಲಿ ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ಬೆಟ್ಟ ಹತ್ತಕ್ಕೆ ಹತ್ತೋದಕ್ಕೆ ಸಾಧ್ಯ ಆಗದೇ ಇರೋವಂಥ ಜನರು ಅಲ್ಲೇ ಕೆಳಗಡೆನೆ ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ಸಾಧ್ಯ ಆಗೋವಂಥ ಬೆಟ್ಟ ಸಹ ಹತ್ತಿ ಮೇಲೆ ದೇವ್ರನ್ನ ನೋಡಿಕೊಂಡು ಬರ್ತಾರೆ. ನಾವು ಕೂಡ ಫಸ್ಟ್ ಟೈಮ್ ಹೋಗ್ತಾ ಇರೋದ್ರಿಂದ ದೇವ್ರನ್ನ ಕೂಡ ನೋಡಿಕೊಂಡು ಬೆಟ್ಟ ಹತ್ತೋಣ ಅನ್ನೋ ನಿರ್ಧಾರ ಮಾಡಿ ಬೆಟ್ಟ ಕೂಡ ಹತ್ತಾ ಇದ್ದೀವಿ ಫಸ್ಟ್ ಟೈಮ್ ಹೋಗಿರೋದ್ರಿಂದ. ಇದು ನಿಯರೆಸ್ಟು ಈಶಾ ಫೌಂಡೇಶನ್ ಕೂಡ ಕಾಣಿಸುತ್ತೆ.
ಈಶಾ ಫೌಂಡೇಶನ್ ಕಾಣಿಸ್ತಾ ಇದೆ ನೋಡಿ ಸ್ನೇಹಿತರೆ. ಇದೇ ನಿಯರೆಸ್ಟ್ ಇರುವಂತದ್ದು ಜಾಲಾರ ನರಸಿಂಹಸ್ವಾಮಿ ಬೆಟ್ಟ.
ಈಶಾ ಫೌಂಡೇಶನ್ ಹಿಂಭಾಗ ಇರುವಂಥದ್ದು ಈ ದೇವಸ್ಥಾನ ತುಂಬ ಫೇಮಸ್ಸು. ಅದು ಶ್ರಾವಣ ಶನಿವಾರದಲ್ಲಿ ಮಾತ್ರ ತುಂಬ ಫೇಮಸ್ಸು. ಬೇರೆ ಟೈಮಲ್ಲಿ ಜನ ಹೋಗೋದಿಲ್ಲ, ಯಾಕಂದರೆ ಕಾಡು ಅಲ್ವಾ ಅದು, ಹಾಗೆ ಪ್ರಾಣಿಗಳೆಲ್ಲ ಓಡಾಡ್ತಾ ಇರ್ತವೆ ಅನ್ನೋ ಕಾರಣದಿಂದ ಹೋಗೋದಿಲ್ಲ ಜನ. ಶ್ರಾವಣ ಶನಿವಾರದ ಕೊನೆಯ ವಾರದಲ್ಲಿ ಮಾತ್ರ ತುಂಬ ಜನ, ಹಾಗೆ ಜಾತ್ರೆ ಕೂಡ ನಡೆಯುತ್ತೆ. ಮೇಲೆ ತೇರು ಕೂಡ ಎಳೀತಾರೆ. ಒಂದು ಗಂಟೆಗೆಲ್ಲ ತೇರು ಎಳೆದು ಬಿಡ್ತಾರೆ. ತೇರು ಎಳೆದು ಮುಗಿಸಿದ್ರು ಕೂಡ ಜನ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಇದ್ರ ವಿಶೇಷ ಏನು ಅಂತ ಹೇಳಿದ್ರೆ, ಇಲ್ಲಿ ಶುಕ್ರವಾರದ ನೈಟು ದೇವ್ರ ಭಜನೆ ಎಲ್ಲ ಮಾಡ್ತಾರೆ. ಹಾಗೆ ದೇವ್ರಿಗೆ ಕಲ್ಯಾಣೋತ್ಸವ ಕೂಡ ನಡೆಯುತ್ತೆ. ತುಂಬ ಜನ ಮೇಲೇನೆ ಹೋಗಿ ಶುಕ್ರವಾರದ ನೈಟೇ ಅಲ್ಲೆಲ್ಲ ಇದ್ದು ಪೂಜೆ ಭಜನೆ ಎಲ್ಲ ಮುಗಿಸ್ಕೊಂಡು ಶನಿವಾರ ಮಧ್ಯಾಹ್ನದ ತೇರು ಮುಗಿಸ್ಕೊಂಡು ರಿಟರ್ನ್ ಬರ್ತಾ ಇರ್ತಾರೆ. ಇವರೆಲ್ಲ ಹಾಗೆ ರಿಟರ್ನ್ ಬರ್ತಾ ಇರೋಂಥ ಜನ. ನಾವು ತೇರು ಎಳೆಯೋದು ಅಷ್ಟೊತ್ತಿಗೆ ಹೋಗೋದಕ್ಕೆ ಆಗಲಿಲ್ಲ. ಅಟ್ಲೀಸ್ಟ್ ದೇವ್ರನ್ನಾದ್ರೂ ನೋಡೋಣ ಅನ್ನೋ ಕಾರಣದಿಂದ ಹೋಗ್ತಾ ಇದ್ದೀವಿ ನಾವು. ನಾವು ಇಲ್ಲಿಗೆ ಹೋಗಿದ ತಕ್ಷಣ ಫುಲ್ ಖುಷಿ ಆಗೋಯ್ತು. ಯಾಕಂದ್ರೆ ದೇವಸ್ಥಾನ ಸಿಕ್ತಲ್ಲ ಅನ್ನೋ ಕಾರಣಕ್ಕೆ ತುಂಬ ಅಂದರೆ ತುಂಬ ಖುಷಿ ಆಗೋಯ್ತು ನಮಗೆ.
Finally got it.
ಫ್ರೆಂಡ್ಸ್, ಏ ವೆರಿ ಸಕ್ಸಸ್.
ದೇವಸ್ಥಾನನ ನೋಡಿದ ತಕ್ಷಣ ನಮಗೊಂಥರ ಪಾಸಿಟಿವ್ ವೈಬ್ರೇಷನ್ ಶುರುವಾಯಿತು. ಹಾಗೆ ಬೆಟ್ಟ ಹತ್ತು ಬಂದಿದ್ದ ನೋವೆಲ್ಲ ನಮಗೆ ಕಳೆದೋಯ್ತು. ಅಷ್ಟು ಸುಸ್ತಾಗ್ತಿತ್ತು, ಹಾಗೆ ಕಾಲೆಲ್ಲ ನೋಯ್ತಾ ಇತ್ತು. ದೇವ್ರನ್ನ ನೋಡಿದ ತಕ್ಷಣ ಫುಲ್ ಖುಷಿ ಆಗೋಯ್ತು. ನೋಡಿ, ಇದು ತೇರು ಎಳ್ದಿರೋಂಥ ಜಾಗ ನಾನು ತೋರಿಸ್ತಾ ಇದ್ದೀನಲ್ಲ ಇದು. ಈಗ ದೇವಸ್ಥಾನದ ಮುಖ್ಯಸ್ಥರು ಕೆಲವು ಮಾತುಗಳು ಮಾತಾಡ್ತಾ ಇದ್ದಾರೆ.
ತಿರುಪತಿ ಆಗುತ್ತೆ ಇದು.
ಪ್ರವಾಸಿ ಸ್ಥಾನಕ್ಕ
ಪ್ರವಾಸಿ ಅನ್ನೋ ಕಾರಣಕ್ಕೆ ತುಂಬಾ ಜನ ಬಂದಿಲ್ಲ.
ಹೌದು, ಖಂಡಿತ ಖಂಡಿತ.
ಇಲ್ಲ ಅನ್ನೋ
ಇದಾಗುತ್ತೆ. ಜಾಲಾರಿ ನರಸಿಂಹಸ್ವಾಮಿ ಬೆಟ್ಟ ಒಂದು ಪ್ರವಾಸಿ ಸ್ಥಾನ ಆಗುತ್ತೋ. ನಮ್ಮ ಇಲ್ಲಿ ಸಂಸದರು ಹಾಗೂ ನಮ್ಮ ಶಾಸಕರು ಎಲ್ಲ ಸಹಕಾರ ಕೊಟ್ರೆ, ಇಲ್ಲಿ ಸುತ್ತಮುತ್ತ ಗ್ರಾಮಸ್ಥರಿಗೆಲ್ಲ ಅನುಕೂಲ ಮಾಡಿಕೊಟ್ರೆ, ಇಲ್ಲಿ ಜಾಲಾರಿ ನರಸಿಂಹಸ್ವಾಮಿ ಒಂದು ದೇವಸ್ಥಾನನು ಒಂದು ಅಭಿವೃದ್ಧಿ ಪ್ರವಾಸಿ ಸ್ಥಾನಕ್ಕೆ ಪ್ರಸಿದ್ಧಿ ಆಗ್ತಾ ಇದೆ.
ಆಗುತ್ತೆ.
ಇದು ನಮ್ಮ ಕರ್ನಾಟಕದಲ್ಲಿ ಮಲೆನಾಡು ಒಂದನೇ ಸ್ಥಾನ ಇದೆ, ಇದು ಎರಡನೇ ಸ್ಥಾನ ಇಲ್ಲಿ ನಮಗೆ. ಇಲ್ಲಿ ಸುತ್ತು ಬೆಟ್ಟಗಳು ಎಲ್ಲ ಇರೋದ್ರಿಂದ ಪರಿಸರ ಉತ್ತಮವಾಗಿರುತ್ತೆ. ದಯಮಾಡಿ ಎಲ್ಲ ಅಧಿಕಾರಿಗಳು ಮತ್ತು ಆ, ಸಂಸದರು, ಶಾಸಕರು ಎಲ್ಲ ನಮ್ಗೆ ಸಹಕಾರ ಕೊಡ್ಬೇಕಂತ ತಮ್ಮಲ್ಲಿ ಮನವಿ.
ನಿಮ್ಮ ಕೋರಿಕೆ ಆದಷ್ಟು ಬೇಗ ಈಡೇರಲಿ. ಆದಷ್ಟು ಬೇಗ ನಮ್ಮ ಸಕಲ ಕಲಾ ವಲ್ಲಭರಿಂದ ಈ ಒಂದು ವಿಡಿಯೋನ ಅಪ್ಲೋಡ್ ಮಾಡ್ತೀವಿ. ನೀವು ಕೂಡ ಅದಕ್ಕೆ ಜಾಯ್ನ್ ಆಗೋ ಮೂಲಕ, ಸಬ್ಸ್ಕ್ರೈಬ್ ಆಗೋ ಮೂಲಕ ಆದಷ್ಟು ಶೇರ್ ಮಾಡಿ. ಯಾಕಂದ್ರೆ ಒಬ್ಬರು ಶೇರ್ ಮಾಡಿದ್ರೆ ಇನ್ನೂ ಹತ್ತು ಜನ, ಜಾಸ್ತಿ ಜನಕ್ಕೆ ಯೂಟ್ಯೂಬ್ನವರು ಪ್ರಮೋಟ್ ಮಾಡ್ತಾರೆ. ಹಾಗಾಗಿ ಶೇರ್ ಮಾಡಿ. ಅನುಕೂಲ.
ದೇವಸ್ಥಾನಕ್ಕೆ ಯಾವುದೇ ರೀತಿ ವ್ಯವಸ್ಥೆ ಕೂಡ ಇಲ್ಲ. ಇಲ್ಲಿನ ಮುಖಂಡರು ಎಲ್ಲರ ಹತ್ರನೂ ಮನವಿ ಮಾಡ್ಕೊತಾ ಇದ್ದಾರೆ, ಭಕ್ತಾದಿಗಳ ಹತ್ರ, ಹಾಗೆ ಯಾರಾದರೂ ಬಂದಿರೋ ವಿ ಐ ಪಿಗಳ ಹತ್ರ, ಎಲ್ಲರ ಹತ್ರನೂ ಮನವಿ ಮಾಡ್ಕೊತಾ ಇದ್ದಾರೆ. ದೇವಸ್ಥಾನಕ್ಕೆ ಏನಾದರೂ ವ್ಯವಸ್ಥೆ ಮಾಡಿಕೊಡಿ, ಇಲ್ಲಿ ಒಂದು ಕರೆಂಟಿನ ಕರೆಂಟ್ ಇಲ್ಲ, ನೀರಿನ ವ್ಯವಸ್ಥೆ ಇಲ್ಲ, ಹಾಗೆ ಜನ ಬಂದರೆ ಉಳ್ಕೊಳ್ಳೋದಕ್ಕೆ ಜಾಗ ಇಲ್ಲ, ನಿಂತ್ಕೊಳ್ಳೋಕೆ ಜಾಗ ಇಲ್ಲ ಅಂತ ಹೇಳ್ಬಿಟ್ಟು ಮನವಿ ಮಾಡ್ಕೊತಾ ಇದ್ದಾರೆ. ಆ ವ್ಯಕ್ತಿನೂ ಕೂಡ ಹಾಗೆ ಪ್ರತಿಯೊಂದು ವಸ್ತುವು ಕೂಡ ಕೆಳಗಡೆ ಬೆಟ್ಟದಿಂದ ಮೇಲ್ಗಡೆ ಬೆಟ್ಟದವರೆಗೂ ತರಲೇಬೇಕಾಗತ್ತೆ. ಯಾವುದೇ ರೀತಿ ವ್ಯವಸ್ಥೆ ಸಹ ಇಲ್ಲ. ನಾವು ಹೋಗಿರೋವಂಥದ್ದು ಇದು ಫಸ್ಟ್ ಟೈಮ್ ಈ ದೇವಸ್ಥಾನಕ್ಕೆ ಹೋಗಿರೋವಂಥದ್ದು. ತೇರೆಲ್ಲ ಮುಗ್ದು ಜನ ಎಲ್ಲ ಕೂಡ ವಾಪಸ್ ಹೋಗ್ತಾ ಇದ್ದಾರೆ. ಅಂದರೆ ಅವರು ಶುಕ್ರವಾರನೇ ಬಂದು ಸ್ಟೇ ಆಗಿ ಇಲ್ಲೆಲ್ಲ ದೇವ್ರ ಭಜನೆ ಹಾಗೂ ದೇವ್ರ ಕಲ್ಯಾಣೋತ್ಸವ ಎಲ್ಲ ಮುಗಿಸಿ ಹೊರಡ್ತಾ ಇದ್ದಾರೆ. ನಾವು ಸ್ವಲ್ಪ ಲೇಟಾಗಿ ಬಂದು ಫಸ್ಟ್ ಟೈಮ್ ಬಂದಿರುವಂಥದ್ದು, ನಮಗೆ ಗೊತ್ತಿಲ್ಲ ಯಾವ ರೀ ಯಾವ ಟೈಮಲ್ಲಿ ತೇರು ಎಳೀತಾರೆ ಅಂತ ಹೇಳ್ಬಿಟ್ಟು. ಸೊ ನಾವು ಗೊತ್ತಿಲ್ದಿರ ಫಸ್ಟ್ ಟೈಮ್ ಬಂದಿರೋದು. ಹಾಗೆ ಬಂದು ದೇವ್ರನ್ನ ನೋಡ್ತಾ ಇದ್ದೀವಿ ನಾವು. ಇದು ಜಾಲಾರ ನರಸಿಂಹಸ್ವಾಮಿ ದೇವಸ್ಥಾನ. ಇದು ವಿಗ್ರಹ, ಮೂಲ ವಿಗ್ರಹ ಇದು. ಬಂದು ದೇವ್ರ ದರ್ಶನ ಮಾಡಿಕೊಂಡು ತೀರ್ಥ ಪ್ರಸಾದ ಎಲ್ಲ ತಗೊಂಡು ಹೊರಡ್ತಾ ಇದ್ದೀವಿ. ಇಲ್ಲಿ ಗುಹೆ ಒಳಗಡೆ ಇರುವಂಥದ್ದು ಇದು ದೇವಸ್ಥಾನ. ಸ್ವಾಮಿಗಳು ಎಲ್ಲರ ಮೇಲೆ ನೀರು ಹಾಕ್ತಾ ಇದ್ದಾರೆ. ದೇವ್ರಿಗೆ ಅಭಿಷೇಕ ಮಾಡಿರುವಂಥ ನೀರನ್ನ ದೇವ್ ಎಲ್ಲರ ಮೇಲೂ ಕೂಡ ಚೆಲ್ತಾ ಇದ್ದಾರೆ. ನಾವು ಮಂಗಳಾರತಿ ಎಲ್ಲ ತಗೊಂಡು ಹೊರಡ್ತಾ ಇದ್ದೀವಿ. ಇದು ಒಂದು ಕಲ್ಲಿನ ಒಳಗಡೆ ಇರುವಂಥದ್ದು ಒಂದು ಗುಹೆ ಥರ ಇದೆ ದೇವಸ್ಥಾನ. ಒಂದು ಕರೆಂಟಿನ ವ್ಯವಸ್ಥೆ ಕೂಡ ಇಲ್ಲ, ಏನೂ ಇಲ್ಲ, ಕಾಣಿಸ್ತಾ ಇಲ್ಲ. ಕತ್ಲು ಕತ್ಲಲ್ಲಿ ಕಾಣಿಸ್ತಾ ಇದೆ ನೋಡಿ.
ಈ ದೇವಸ್ಥಾನ ಬೆಟ್ಟದ ಮೇಲಿರೋದ್ರಿಂದ ಜನ ಕೂಡ ಬರೋದಿಲ್ಲ ಬೇರೆ ಟೈಮಲ್ಲಿ. ಇವತ್ತು ಮಾತ್ರ ವಿಶೇಷ ಅಂತ ಹೇಳಿ ಜನ ಬರ್ತಾರೆ. ನಾವು ಪೂಜೆ ಮುಗಿಸ್ಕೊಂಡು ಹೊರಗಡೆ ಬರ್ತಾ ಇದೀವಿ. ಮೇಲೆ ಕೂಡ ಒಂದು ದೇವ್ರನ್ನ ವಿಗ್ರಹನ ಕೂಡ ಕಟ್ಟಿದ್ದಾರೆ, ನರಸಿಂಹಸ್ವಾಮಿ ದೇವರ ವಿಗ್ರಹನ ಕೂಡ ಮೇಲೆ ಕಟ್ಟಿದ್ದಾರೆ. ಅದ್ರ ಕೆಳಗಡೆ ಕೆಳಗಡೆಯಿಂದ ದೇವ್ರ ದರ್ಶನಕ್ಕೆ ಹೋಗ್ಬೇಕು. ನಾವು ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಇದು ಚಿಕ್ಕ ತೇರು, ನಾವು ತೇರು ಎಳ್ದಿರೋದು ಕೂಡ ಮುಗ್ದೋಗಿತ್ತು. ಹಾಗೆ ತೇರು ಎಳ್ದ್ಬಿಟ್ಟು ನಿಲ್ಸಿದ್ರಲ್ಲ, ಅದನ್ನ ಕೂಡ ಹೋಗಿ ನಮಸ್ಕಾರ ಮಾಡಿಕೊಂಡು ದೇವ್ರಿಗೆ ನಾವು ಹೊರಡ್ತಾ ಇದ್ದೀವಿ. ಬೇರೆ ಒಬ್ರು ಚಾನಲ್ ಅವರು ದೇವಸ್ಥಾನದ ವ್ಯವಸ್ಥೆಗಳ ಬಗ್ಗೆ ತಿಳ್ಕೊತಾ ಇದ್ರು. ಸೊ ನಾವು ಕೂಡ ಅಲ್ಲಿ ನಿಂತ್ಕೊಂಡು ಕೇಳಿಸ್ಕೊತಾ ಇದ್ದೀವಿ. ಫೈನಲಿ ಎಲ್ಲ ಮುಗಿಸ್ಕೊಂಡು ರಿಟರ್ನ್ ಆಗ್ತಾ ಇದ್ದೀವಿ. ಸ್ವಲ್ಪ ಕೆಳಗಡೆ ಬಂದ್ರೆ ಇಲ್ಲಿ ಊಟದ ವ್ಯವಸ್ಥೆ ಮಾಡಿದ್ದಾರೆ. ಶುಕ್ರವಾರದ ನೈಟು ಒಬ್ಬಟ್ಟಿನ ಊಟ ಹಾಕಿದ್ರಂತೆ. ಶನಿವಾರ ಇಲ್ಲಿನ ಸ್ಪೆಷಲ್ ಏನು ಊಟ ಅಂತ ನೋಡಿ, ನೀವೇ ನೋಡಿ ಗೊತ್ತಾಗುತ್ತೆ. ಯಾವ ದೇವಸ್ಥಾನದಲ್ಲಿ ತಾನೇ ಮುದ್ದೆ ಹಾಗೂ ಕಾಳು ಸಾರು ದೇವಸ್ ಪ್ರಸಾದ ಆಗಿ ಕೊಡ್ತಾರೆ ನೀವೇ ಹೇಳಿ ಸ್ನೇಹಿತರೆ. ಎಲ್ಲಾದರೂ ಈ ಥರ ನೀವು ತಿಂದಿದ್ರೆ ಪ್ಲೀಸ್ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಇಲ್ಲಿನ ಪ್ರಸಾದ ನೋಡಿ, ಸ್ಟಾರ್ಟಿಂಗೇನೆ ಬೆಳಗ್ಗೆಯಿಂದ ಸಂಜೆವರೆಗೂ ಎಲ್ಲ ಭಕ್ ಬರುವ ಎಲ್ಲ ಭಕ್ತಾದಿಗಳು ಕೂಡ ಮುದ್ದೆ ಹಾಗೂ ಕಾಳು ಸಾರು ಹಾಗೆ ಸ್ವೀಟ್ ಪೊಂಗಲು, ಅನ್ನ, ರಸ ಇಷ್ಟು ಪ್ರಸಾದನ ರೆಡಿ ಮಾಡಿದ್ದಾರೆ. ನನಗೂ ಕೂಡ ಫಸ್ಟ್ ಟೈಮ್ ಹೋಗಿರೋದ್ರಿಂದ ನನಗೂ ಕೂಡ ಒಂಥರ ವಿಭಿನ್ನ ಅನುಭವ ಆಯಿತು. ಮುದ್ದೆ ಹಾಗೆ ಕಾಳು ಸಾಂಬಾರು ಕೊಡುವಂಥದ್ದು ಎಲ್ಲೂ ಕೂಡ ನಾನು ಕೇಳಿಲ್ಲ, ಹಾಗೆ ನೋಡಿಲ್ಲ. ಇದೇ ಫಾರ್ the first time ನಾನು ನೋಡ್ತಾ ಇರೋವಂಥದ್ದು. ಹಾಗೂ ರುಚಿ ಎಲ್ಲ ಮತ್ತು ತುಂಬ ಟೇಸ್ಟಿಯಾಗಿತ್ತು. ದೇವ್ರ ಪ್ರಸಾದ ರುಚಿಯಾಗೇ ಇರುತ್ತಲ್ವ. ಓಕೆ, ನಾವೆಲ್ಲ ಊಟ ಮಾಡಿಕೊಂಡು ಮುಗಿಸ್ಕೊಂಡು ರಿಟರ್ನ್ ಆಗ್ತಾ ಇದ್ದೀವಿ. ಇವರೆಲ್ಲ ನಮ್ಮೂರವರೇ, ನಮ್ಮ ಅತ್ತೆ ಕೂಡ ಇದ್ದಾರೆ ನೋಡಿ. ಇವರು ಪಿಂಕ್ ಕಲರ್ ಸ್ವೆಟರ್ ಹಾಕಿದಾರಲ್ಲ ಅವರೇ ನಮ್ಮ. ಇವರೆಲ್ಲ ಶುಕ್ರವಾರ ನೈಟೇನೆ, ಮೀನ್ಸ್ ಶುಕ್ರವಾರ ನಾಲ್ಕು ಗಂಟೆಗೇನೆ ಇಲ್ಲಿ ಬಂದು ಸೇರ್ಕೊಂಡಿದ್ದಾರೆ. ಒಂದು ವೆಹಿಕಲ್ನ ಮಾಡಿಕೊಂಡು ಬಂದಲ್ಲಿ ಸ್ಟೇ ಆಗಿ ಆಗಿದ್ರು. ಬೆಟ್ಟ ಕೂಡ ಇಳ್ದಿದ್ದಾಯ್ತು. ಫೈನಲಿ ಕೆಳಗಡೆ ಬಂದು ದೇವರು ಇನ್ನೊಂದ್ಸರಿ ದೇವ್ರ ದರ್ಶನ ಮಾಡಿಕೊಂಡು ಪ್ರಸಾದ ಕೊಟ್ಟರು. ಪ್ರಸಾದ ಇಲ್ಲಿ ಪುಳಿಯೋಗರೆ ಕೊಡ್ತಾ ಇದ್ದಾರೆ ಕೆಳಗಡೆ ಬೆಟ್ಟದಲ್ಲಿ. ಮೇಲ್ಗಡೆ ಬೆಟ್ಟದಲ್ಲಿ ಮುದ್ದೆ, ಸಾಂಬಾರು, ಅನ್ನ ಎಲ್ಲ ಬಂದಿರೋ ಎಲ್ಲ ಭಕ್ತಾದಿಗಳು ಕೂಡ ಊಟನ ವ್ಯವಸ್ಥೆ ಮಾಡಿದ್ದಾರೆ. ಅದು ಕೂಡ ಪ್ರತಿ ಒಂದು ವಸ್ತುನೂ ಕೂಡ ಕೆಳಗಡೆಯಿಂದ ಮೇಲೇನೆ ತಗೊಂಡು ಹೋಗ್ಬೇಕು. ಏನೂ ಯಾವುದೇ ರೀತಿಯಂಥ ವ್ಯವಸ್ಥೆ ಇಲ್ಲ. ಕೆಳಗಡೆ ಬಂದಮೇಲೆ ನಮ್ಮೂರವರೆಲ್ಲ ಒಂದು ಗಾಡಿ ಮಾಡ್ಕೊಂಬಂದಿದ್ರು ಅಂತ ಹೇಳಿದ್ರಲ್ಲ, ಅದೇ ಗಾಡೀಲಿ ನಾವು ಕೂಡ ನಮ್ಮೂರಿಗೆ ಹೋಗ್ತಾ ಇದ್ದೀವಿ. ಈ ಅವನೇನಂತಾರೆ,
ಬಿಸಿ ಒಂದ್ ಹುಡುಕೊಂಡ್
ಊರಿಗೆ ಹೋಗಿದ ತಕ್ಷಣ ನನ್ನ ಮಗಳಿಗೆ ಒಂದು ವಸ್ತು ಸಿಕ್ತು, ತಾಳ ಹಾಕೋದು ಅಂತ ತಗೊಂಡು ಆಟ ಆಡ್ಕೊಂಡು ಕೂತಿದ್ದಾಳೆ. ಇದೇ ನೋಡಿ ನಮ್ಮ ಮನೆ ಹಾಗೂ ನಮ್ಮೂರು. ಜೋಳ ಎಲ್ಲ ಹಾಕಿದ್ದಾರೆ. ಹಾಗೆ ಸಂಜೆ ಆಯಿತು ನಾವು ಹೋಗೋಷ್ಟೊತ್ತಿಗೆ. ಈಗ ನಾವು ಊರೊಳಗಡೆ ಹೋಗ್ತಾ ಇದ್ದೀವಿ. ನಾವಿರುವಂಥದ್ದು ಹೊಲ್ದ ಹತ್ರ. ಸೊ ಊರೊಳಗಡೆ ಹೋಗ್ತಾ ಇದ್ದೀವಿ. ಏನಕ್ಕೆ ಅಂದರೆ ನನ್ನ ತಂಗಿ ಮದುವೆ ಇದೆಯಲ್ಲ, ಸೊ ವೆಡ್ಡಿಂಗ್ ಕಾರ್ಡ್ಸ್ ಕೊಡೋದಕ್ಕೋಸ್ಕರ ನಾವು ಊರಕ್ಕೆ ಹೋಗ್ತಾ ಇದ್ದೀವಿ. ಈಗ ಊರಲ್ಲಿ ಕೂಡ ರಿಲೇಟಿವ್ಸು ಹಾಗೆ ಫ್ರೆಂಡ್ಸ್ ಎಲ್ಲ ಇರ್ತಾರಲ್ಲ, ಅವ್ರಿಗೆಲ್ಲ ಕೊಟ್ಬಿಟ್ಟು ಹಾಗೆ ಇನ್ನೂ ಒಂದು ದೇವಸ್ಥಾನ ಹತ್ರ ಹೋದ್ವಿ ನಾವು. ಇದು ಬಂದ್ಬಿಟ್ಟು ಆಂಜನೇಯನ ದೇವಸ್ಥಾನ ಅಂತ ಹೇಳಿ ಕೂಡ ಪೂಜೆ ಮುಗಿಸ್ಕೊಂಡು ಹಾಗೆ ಪ್ರಸಾದ ಕೂಡ ಕೊಡ್ತಾ ಇದ್ರು.
ಇದೆಲ್ಲ ಕೂಡ ನಮ್ಮ ಫ್ಯಾಮಿಲಿನೇ, ಒಬ್ಬರು ಮಾತ್ರ ಬಿಟ್ಟು ಇದರಲ್ಲಿ ಎಲ್ಲರೂ ಕೂಡ ಒಟ್ಟಿಗೆ ಸಾಲೂಗ ಕೂತ್ಕೊಂಡು ಊಟ ಮಾಡ್ತಾ ಊಟ ಮಾಡ್ತಾ ಇದ್ದೀವಿ. ಇದು ಕೂಡ ಶ್ರಾವಣ ಶನಿವಾರದಲ್ಲಿ ಈ ಥರ ವಿಶೇಷವಾಗಿ ಪೂಜೆ ಮಾಡಿ ಪ್ರಸಾದ ಕೂಡ ಎಲ್ಲ ಭಕ್ತಾದಿಗಳು ಬಂದೆಲ್ಲ ಭಕ್ತಾದಿಗಳು ಕೂಡ ಹಂಚ್ತಾರೆ. ಹಾಗೆ ಬೇರೆ ಎಲ್ಲ ರಿಲೇಟಿವ್ಸ್ಗೂ ಹಾಗೆ ಫ್ರೆಂಡ್ಸ್ಗೆಲ್ಲ ಕೂಡ ವೆಡ್ಡಿಂಗ್ ಕಾರ್ಡ್ ಕೊಟ್ಟು ಮನೆ ಮೇಲೆ ಮಕ್ಕಳ ಜೊತೆ ಸ್ವಲ್ಪ ಹೊತ್ತು ಆಟ ಆಡಿಕೊಂಡು ಟೈಮ್ನ ಸ್ಪೆಂಡ್ ಮಾಡಿದ್ವಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you for watching. ಎಲ್ಲರಿಗೂ ಬಾಯ್ ಬಾಯ್. ನೆಕ್ಸ್ಟ್ ವಿಡಿಯೋದಲ್ಲಿ.